ಕೋಸ್ಟಲ್ ಕರ್ನಾಟಕದಲ್ಲಿ ನಾಗರ ಪಂಚಮಿಯಂದು ತಯಾರಿಸುವ ಪಾತೋಳಿನ ಅಕ್ಕಿನ ಬಳಸದೆ ಇನ್ಸ್ಟಂಟಾಗಿ ತಯಾರಿಸುವಂತಹ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಪಾತೋಳಿನ ಹೇಗೆ ಮಾಡೋದು ಅಂತ ನೋಡೋಣ. 1 ಕಪ್ ಗೋಧಿ ರವಾನ ನೀರನ್ನು ಸೇರಿಸಿ ಚೆನ್ನಾಗಿ ತೊಳೆದುಕೊಳ್ಬೇಕು. ನಂತರ 3/4 ಕಪ್ ಅವಲಕ್ಕಿನೂ ಸಹ ನೀರನ್ನು ಸೇರಿಸಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಇವೆರಡನ್ನೂ ಸಹ ಸುಮಾರು 20 ನಿಮಿಷ ನೆನೆಲಿಕ್ಕೆ ಬಿಡಬೇಕು. ರವಾ ನೆನೆಯೋಷ್ಟರಲ್ಲಿ ಪತೋಳಿಗೆ ಬೇಕಾಗಿರುವಂಥ ಸ್ಟಫಿಂಗ್ನ ರೆಡಿ ಮಾಡಿಕೊಳ್ಳೋಣ. ಒಂದು ದಪ್ಪ ತಳದ ಪಾತ್ರೆಯಲ್ಲಿ 1 ಕಪ್ ತೆಂಗಿನ ತುರಿ, 3/4 ಕಪ್ ಬೆಲ್ಲ, 1 ಟೀ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ನೀರನ್ನು ಸೇರಿಸಿ 4ರಿಂದ 5 ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಕಾಯಿಸ್ಕೊಳ್ಬೇಕು. ಬೆಲ್ಲ ಕರಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೆಲ್ಲ ಕರಗಿ ನೀರಿನ ಅಂಶ ಆವಿಯಾಗುವವರೆಗೆ ಸ್ಟಫಿಂಗ್ನ ಕಾಯಿಸ್ಕೊಳ್ಬೇಕು. ನಿಮ್ಮ ಕಡೆ ನಾಗರ ಪಂಚಮಿಯಲ್ಲಿ ಯಾವ ಸ್ವೀಟನ್ನು ತಯಾರಿಸ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀರು ಪೂರ್ತಿಯಾಗಿ ಆವಿಯಾಗಿದೆ. ಈ ಸ್ಟೇಜ್ನಲ್ಲಿ 1/4 ಟೀ ಸ್ಪೂನ್ ಏಲಕ್ಕಿ ಪುಡಿನ ಸೇರಿಸಿ ಗ್ಯಾಸ್ನ ಫ್ಲೇಮನ್ನು ಆಫ್ ಮಾಡಬೇಕು ಹಾಗೂ ಸ್ಟಫಿಂಗ್ನ ತಣ್ಣಗಾಗಲಿಕ್ಕೆ ಬಿಡಬೇಕು. ಈಗ ಪಾತೊಳಿ ಹಿಟ್ಟನ್ನು ರೆಡಿ ಮಾಡಿಕೊಳ್ಳೋಣ. ಒಂದು ಅಗಲವಾದ ಪಾತ್ರೆಯಲ್ಲಿ ನೆನೆಸಿದ ಗೋಧಿ ರವಾನ ಆ್ಯಡ್ ಮಾಡಬೇಕು. ಅದೇ ಪಾತ್ರೆಗೆ ನೆನೆಸಿದ ಅವಲಕ್ಕಿ, 1/4 ಟೀ ಸ್ಪೂನ್ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ಸುಮಾರು 15 ನಿಮಿಷಗಳವರೆಗೆ ನೆನೆಲಿಕ್ಕೆ ಬಿಡಬೇಕು. 15 ನಿಮಿಷಗಳ ನಂತರ ಪಾತೊಳಿ ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕನ್ಸಿಸ್ಟೆನ್ಸಿನ ಚೆಕ್ ಮಾಡಿ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸಿ ಕಲಿಸ್ಕೊಳ್ಳಿ. ನೀರನ್ನು ಸೇರಿಸುವಾಗ ಸ್ವಲ್ಪ ಜಾಗರೂಕತೆ ವಹಿಸಿ. ಪಾತೊಳಿ ಹಿಟ್ಟು ಈಗ ರೆಡಿಯಾಗಿದೆ. ಇಲ್ಲಿ ನಾನು 8 ಅರಿಶಿಣದ ಎಲೆನ ತೊಳೆದು ಬರೆಸಿಟ್ಕೊಂಡಿದ್ದೇನೆ. ತಯಾರಿಸಿಟ್ಟ ಪಾತೊಳಿ ಹಿಟ್ಟನ್ನು ಅರಿಶಿಣದ ಎಲೆಗೆ ತೆಳುವಾಗಿ ಹಚ್ಚಬೇಕು. ಎಲೆಯ ತುದಿ ಭಾಗನ ಬಿಟ್ಟು ಉಳಿದ ಎಲ್ಲ ಕಡೆನೂ ಹಿಟ್ಟನ್ನು ಸಮನಾಗಿ ಹರಡಬೇಕು. ನಂತರ 1 ಟೇಬಲ್ ಸ್ಪೂನ್ ಸ್ಟಫಿಂಗ್ನ ಹಿಟ್ಟಿನ ಒಂದು ಬದಿಯಲ್ಲಿ ಸ್ಪ್ರೆಡ್ ಮಾಡಿ ಎಲೆಯನ್ನು ವಿಡಿಯೋದಲ್ಲಿ ತೋರಿಸಿದಂತೆ ಮಡಚಬೇಕು ಹಾಗೂ ಮೃದುವಾಗಿ ಪ್ರೆಸ್ ಮಾಡಬೇಕು.
ಇದೇ ರೀತಿ ಎಲ್ಲ ಪಾತೋಳಿಗಳನ್ನು ರೆಡಿ ಮಾಡಿಕೊಳ್ಳಿ. ಎಲ್ಲ ಪಾತೋಳಿಗಳು ರೆಡಿ ಆದಮೇಲೆ ರೆಡಿ ಮಾಡಿರುವ ಪಾತೋಳಿಯನ್ನು ಇಡ್ಲಿಯ ಸ್ಟೀಮರ್ಗೆ ಆ್ಯಡ್ ಮಾಡಬೇಕು. ಹಾಗೂ ಸುಮಾರು 15 ನಿಮಿಷಗಳವರೆಗೆ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. 15 ನಿಮಿಷಗಳ ನಂತರ ಮುಚ್ಚಳನ ತೆಗೆದು ಪಾತೊಳಿ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಳ್ಳಿ. ಎಲೆಯಿಂದ ಪಾತೊಳಿ ಸುಲಭವಾಗಿ ಬಿಟ್ಟು ಬಂದರೆ ಪಾತೊಳಿ ರೆಡಿಯಾಗಿದೆ. ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಿಸಿ ಬಿಸಿಯಾದ ಪಾತೊಳಿ ತುಪ್ಪದೊಂದಿಗೆ ಎಂಜಾಯ್ ಮಾಡಿ.